Hi, hello, welcome back to my new vlog ಅಂತ ಹೇಳ್ತಾ ನಾನಿವಾಗ ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ವಿಷಯ ಅಂದರೆ, ನಮ್ಮ ಮೈಸೂರಲ್ಲಿ ದಸರಾ ಸ್ಟಾರ್ಟ್ ಆಗಿದೆ. ಸೊ ಇವಾಗ ನಾವು ಫ್ಲವರ್ ಶೋ, ಲೈಟಿಂಗ್ಸ್ ಹಾಗೆ ಆಹಾರ ಮೇಳಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ಎಲ್ಲರೂ ರೆಡಿ ಆಗಿದ್ದೀವಿ. ಸೊ ನಾವಿವಾಗ ಹೋಗ್ತಾ ಇದ್ದೀವಿ. ಹೋಗುವಾಗ ಸಿಗ್ತೀನಿ, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ನೋಡಿ, ಸ್ಮೈಲ್ ಮಾಡ್ರಿ.
ಫೈನಲಿ ರೆಡಿಯಾಗಿ ಹೊರಡ್ತಾ ಇದ್ವಿ. ಆಲ್ರೆಡಿ ಟೈಮ್ ಆಗೋಗಿತ್ತು. ರಾಜಣ್ಣನ ಮನೆ ಹತ್ರ ಕಾರ್ ಇದ್ದಿದ್ದು, ಸೊ ಹೊರಡ್ತಾ ಇದ್ವಿ.
ಸೊ ಈಗ ನಾವು ಅಣ್ಣನ ಮನೆಗೆ ಬಂದಿದ್ದೀವಿ. ಈಗ ಅಣ್ಣನ ಮನೆಯಿಂದ ಹೊರಡ್ತಾ ಇದ್ದೀವಿ. ಸ್ನ್ಯಾಪ್ ಅಲ್ಲ, ಲಾಗ್ ಯಶುಮಾ. ಸೊ ಇವಾಗ ನಾವು ಹೊರಡ್ತಾ ಇದ್ದೇವೆ. ಮೈಸೂರಿಗೆ ಹೋಗ್ತಾ ಅಥವಾ ರೋಡ್ ಮಧ್ಯದಲ್ಲಿ ಮತ್ತೆ ಸಿಗ್ತೇನೆ. ಎಸ್ ಗೈಸ್, ನಾವೀಗ ಹೊರಡ್ತಾ ಇದ್ದೀವಿ ಕೆ.ಆರ್. ನಗರದಿಂದ ದಸರಾ ನೋಡೋದಕ್ಕೆ. ದಸರಾ ಇವತ್ತಲ್ಲ, ಲೈಟಿಂಗ್ಸ್ ನೋಡಬೇಕು ಫಸ್ಟ್. ಈಗ ಆಹಾರ ಮಾಡಕ್ಕೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು, ಅದಾದ್ಮೇಲೆ ಲೈಟಿಂಗ್ಸ್ ನೋಡ್ಕೊಂಡು, ಫ್ಲವರ್ ಶೋಗೆ ಹೋಗಿ, ಲಾಸ್ಟಲ್ಲಿ ಲೈಟಿಂಗ್ಸ್ ನೋಡ್ಕೊಂಡು ಮನೆಗೆ ಬರೋದು. ಫೈನಲಿ ನಾವು ಬಂದ್ವಿ. ಈಗ ಒಳಗಡೆ ಹೋಗ್ತಾ ಇದೀವಿ. ಮೈಸೂರಿಗೆ ಬಂದ್ವಿ ಗೈಸ್. ಮೈಸೂರಲ್ಲಿ ಮಳೆ ಬರ್ತಾ ಇದೆ. ಮೈಸೂರಲ್ಲಿ ಇದೀವಿ ಈಗ. ಇನ್ನೇನು ಆಹಾರ ಮೇಳದ ಹತ್ರ ಹೋಗ್ಬೇಕು.
ಇವಾಗ ಆಹಾರ ಮೇಳದ ಹತ್ರ ಬಂದ್ವಿ. ಸೊ ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. ಅಣ್ಣ ಏನೋ ರೇಗಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು ನಗಾಡ್ತಿದ್ದೆ ನಾನು.
ಬಂದಿದ್ದೀವಿ ಗೈಸ್. ಪಾರ್ಕಿಂಗ್ಗೆ ಪ್ಲೇಸ್ ಸಿಗ್ತಾ ಇಲ್ಲ. ಗಾಡಿನ ಪಾರ್ಕ್ ಮಾಡಿ ಹೋಗ್ಬೇಕು. ಆಹಾರ ಮೇಳ ಹತ್ರ ಇದ್ದೀವಿ ಈಗ. ಮೈಸೂರಿಗೆ ಬಂದು ಇಳಿದು ಗಾಡಿ ಪಾರ್ಕ್ ಮಾಡಿದೀವಿ. ಇಲ್ಲಿ ಹೋಗ್ಬೇಕು, ಅಲ್ಲೆಲ್ಲ ಜಾಗ ಇಲ್ಲ. ಸೊ
ಈ ಆಹಾರ ಮೇಳದಲ್ಲಿ ಪುನಿ ಫ್ರೆಂಡ್ ಒಬ್ಬರು ಸ್ಟಾಲ್ ಹಾಕಿದ್ರು. ಅವರು ವಿಡಿಯೋ ಮಾಡ್ಕೊಡೋಕೆ ಹೇಳಿದ್ರು, ಬಟ್ ನಾನು ಕೊನೆಗೂ ವಿಡಿಯೋ ಮಾಡ್ಕೊಡೋಕ್ಕೆ ಆಗಲಿಲ್ಲ. ನಾವು ಬಂದಿದ್ದಿದೆ ಸ್ಟಾಲು. ಊಟ ಮಾತ್ರ ತುಂಬಾ ಟೇಸ್ಟಾಗಿತ್ತು. ನಾವು ಪ್ರತಿ ವರ್ಷ ಬರ್ತೀವಿ. ಅವರು ನನ್ನ ಹಸ್ಬೆಂಡ್ನ ಪ್ರತಿ ವರ್ಷ ಇನ್ವೈಟ್ ಮಾಡ್ತಾರೆ. ಬಟ್ ಈ ವರ್ಷ ವೀಡಿಯೋ ಮಾಡ್ಕೊಡಪ್ಪ ಅಂತ ಹೇಳಿದರು. ವೀಡಿಯೋ ಮಾಡಿಕೊಂಡೆ, ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ನನಗೆ ಎಡಿಟ್ ಮಾಡ್ಕೊಡೋಕ್ಕೆ ಆಗಲಿಲ್ಲ.
ನಾವು ಬಂದಿರೋದು ರಾಯಲ್ ಬಿರಿಯಾನಿ ಸೆಂಟರ್ಗೆ. ಹೆಂಗೈತೆ ಟೇಸ್ಟು? ಟೇಸ್ಟ್ ಹೆಂಗೈತೆ ಅಣ್ಣ, ಟೇಸ್ಟ್?
ಆ್ಯಕ್ಚುಲಿ ಸ್ಟಾಲ್ಗೆ ರಾಯಲ್ ಬಿರಿಯಾನಿ ಸೆಂಟರ್ ಅಂತ ಇಡಿ ಅಂತ ಹೇಳಿದ್ದು ನಾವೇನೆ. ಬಟ್ ನಂಗೆ ಅವ್ರಿಗೆ ವೀಡಿಯೋ ಮಾಡ್ಕೊಡೋಕ್ಕಾಗಲಿಲ್ಲ, ಅದು ಇನ್ನೂ ಬೇಜಾರಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಎಲ್ಲನೂ ತಿನ್ನೋಕ್ಕಾಗಲಿಲ್ಲ, ತಿಂದಷ್ಟು ಕೆಲವು ಸೂಪರ್ ಆಗಿತ್ತು.
ಇದು ಮಾತ್ರ ಸೂಪರ್ ಆಗೈತೆ. ಚಿಕನ್ ತಂದೂರಿ ಇದಾನೆ ಫುಲ್. ಈ ಕಡೆ ಎಲ್ಲ ಏನೇನೋ ಡಿಫ್ರೆಂಟ್ ಸ್ಟೈಲ್ ಇದೆ ಏನೇನೋ. ನಾವು ಬಂದಿದ್ದು ನ್ಯೂ ರಾಯಲ್ ಬಿರಿಯಾನಿ ಪ್ಯಾರಡೈಸ್ ಅಂತ. ಆ್ಯಕ್ಚುಲಿ ಇದಕ್ಕೆ ನೇಮ್ ಹೇಳಿದೆ ನಾವು. ಇದು ಪುನಿ ಅವ್ರ ಫ್ರೆಂಡ್ ಮಾಡ್ತಾ ಇರೋದು, ಹಾಗಾಗಿ ನಾವೇ ಇದಕ್ಕೆ ನೇಮ್ ಹೇಳಿದ್ದು. ನಮಗೆ ಹೇಳಿದ್ರು, ಸೊ ಅವ್ರಿಗೆ ನೇಮ್ ಹೇಳಿರೋದು. ಅದೇ ಅಂಗಡಿಗೆ ಬಂದಿದ್ವಿ. ನಿಜವಾಗ್ಲೂ ಟೇಸ್ಟ್ ಸೂಪರ್ ಆಗಿತ್ತು.
ನನ್ನ ತಂಗಿ ಹತ್ರ ವೀಡಿಯೋ ಮಾಡಿಸ್ತಿದ್ದೆ, ಅದು ಏನಾಯ್ತು ಅಂತಲೇ ಗೊತ್ತಿಲ್ಲ. ನಾನು ಸ್ವಲ್ಪ ಆ ಟೈಮಲ್ಲಿ ಬ್ಯುಸಿ ಆಗಿಬಿಟ್ಟೆ, ಹಂಗಾಗಿ ವೀಡಿಯೋ ಮಾಡ್ಕೊಡೋಕ್ಕೆ ಆಗಲಿಲ್ಲ. ಅಟ್ಲೀಸ್ಟ್ ಲಾಗಲ್ಲಾದರೂ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಅಣ್ಣ ಸಾರಿ. ಊಟ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ವರ್ಷಕ್ಕೆ ವೀಡಿಯೋ ಮಾಡಿಕೊಟ್ಟೆ ಮಾಡಿಕೊಡ್ತೀನಿ.
ಬಿರಿಯಾನಿ ತಿನ್ಕೊಂಡು ಸುಮ್ಮನೆ ಇವಾಗ ಆಹಾರ ಮೇಳನ ಒಂದು ರೌಂಡ್ ಹಾಕೊಂಡು ಹೋಗ್ತಾ ಇದೀವಿ.
ಹೋಗದಾ?
ಏನೇನ್ ವೆರೈಟಿ ಬೇಕು ಎಲ್ಲ ಐತೆ ಗೈಸ್, ನಮ್ಮ ಮೈಸೂರಿಗೆ ಬನ್ನಿ, ಎಲ್ಲ ಐತೆ.
ಏನು ನೀವು ರಾಯಲ್ ಬನ್ನಿ.
ಆಹಾರ ಮೇಳ ಮುಗಿಸ್ಕೊಂಡು ಇವಾಗ ಫ್ಲವರ್ ಶೋ ಹತ್ರ ಹೋಗ್ತಾ ಇದೀವಿ. ಹಾಡು ಹೇಳಿ ಹೇಳಿ ಇವಾಗ.
ಸೀಟ್ ಬೆಲ್ಟ್ ಹಾಕೊಳ್ಳಿ ಮುಂದೆ ಕೂತಿರೋರು.
ಊಟ ಮುಗಿಸಿ ಈಗ ನಾವು ಫ್ಲವರ್ ಶೋ ನೋಡಕ್ ಹೋಗ್ತಾ ಇದೀವಿ.
ಫೋಟೋ ಬಡಿತಾರಣ್ಣ, ಯಾಕಣ್ಣ ಬಿಡು.
ಇನ್ನು ಲೈಟಿಂಗ್ಸ್ ಆನ್ ಆಗಿಲ್ಲ. ಬಿರಿಯಾನಿ ಮಾತ್ರ ಸೂಪರ್ ಆಗಿತ್ತು. ತಿನ್ಕೊಂಡು ಈಗ ಹೊರಡ್ತಾ ಇದೀವಿ.
ನೀವು ಬಿರಿಯಾನಿ ಸ್ಟಾಲ್.
ಆಕ್ಚುಲಿ ಆ ಸ್ಟಾಲ್ಗೆ ನೇಮ್ ಕೊಟ್ಟಿದ್ದೆ ನಾವು ರಾಯಲ್. ನಾವು ಬೇರೆ ಬೇರೆ ಏನಾರು ಕೊಟ್ಟರು ಫೈನಲ್ ಆಗಿ ಅದು ತಗೋತಾವಣ್ಣ. ನಾವು ಈಗ ಫ್ಲವರ್ ಶೋ ಹತ್ರ ಬಂದ್ವಿ ಗೈಸ್. ಈಗ ಸರ್ಕಲ್ ಹತ್ರನೇ ಇದೀವಿ.
ಗಾಡಿ ಪಾರ್ಕಿಂಗ್ ವ್ಯವಸ್ಥೆ, ನೋ ಪಾರ್ಕಿಂಗ್ ಬೋರ್ಡ್ ಹಾಕೋರೆ.
ಇವತ್ತೇ ಯಾಕೋ ನನ್ನ ಹೇರು ಚೆನ್ನಾಗ್ ಕಾಣಿಸ್ತಾ ಇಲ್ಲ ಗೈಸ್, ಯಾಕೆ ಅಂತ ಗೊತ್ತಿಲ್ಲ.
ಅಣ್ಣ, ಇಲ್ಲಿ ನೋಡಲ್ಲಿ.
ಇಲ್ಲಿ ಫ್ಲವರ್ ಶೋ ಹತ್ರ ಇದೀವಿ ಈಗ. ಫುಲ್ ಕ್ರೌಡ್ ಇದೆ. ಗಾಡಿ ಪಾರ್ಕ್ ಮಾಡಿ ಬರಕ್ ಹೋಗಿದ್ದಾರೆ. ಬಂದ್ಮೇಲೆ ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕು. ಟಿಕೆಟ್ ತಗೊಂಡು ಇವಾಗ ಹೋಗ್ಬೇಕು ಒಳಗಡೆ. ಫ್ಲವರ್ ಶೋ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ಗೈಸ್.
ಎಲ್ಲ ವರ್ಷ ಡಿಫ್ರೆಂಟ್ ಡಿಫ್ರೆಂಟ್ ಥೀಮಲ್ಲಿ ಮಾಡ್ತಾರೆ. ಸೊ ಈ ಸಲನೂ ಡಿಫ್ರೆಂಟಾಗಿ ಏನೋ ಮಾಡಿದ್ದಾರೆ, ಚೆನ್ನಾಗಿತ್ತು.
ನಾವು ಈಗ ಫ್ಲವರ್ ಶೋ ನೋಡಕ್ ಬಂದಿದೀವಿ. ಎಷ್ಟು ಬ್ಯೂಟಿಫುಲ್ ಆಗಿ ಅರೇಂಜ್ಮೆಂಟ್ ಮಾಡಿದಾರೆ ನೋಡಿ. ಇಲ್ಲಿ ಮುಗಿಸಿ ನಾವು ಲೈಟಿಂಗ್ಸ್ ಆನ್ ಆಗೋಷ್ಟ್ರಲ್ಲಿ ಅರಮನೆ ಹತ್ರ ಇರಬೇಕು. ಸೊ ನೋಡಿ ಹೂವಲ್ಲಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತ. ಫುಲ್ ಕ್ರೌಡ್ ಇದೆ ಮಾತ್ರ. ಇಲ್ಲಿಂದ ಹೊರಗಡೆ ಬಂದ್ರೆ ಈ ತರ ಇದೆ. ಎಲ್ಲಾರು ಹೊರಗಡೆ ಕೂತಿದ್ದಾರೆ, ಫೋಟೋಸ್ ತಗೋತಿದ್ದಾರೆ. ನಮ್ಮ ಮನೆಯವ್ರು ಇನ್ನೂ ಗಾಡಿ ಪಾರ್ಕ್ ಮಾಡಿ ಬಂದಿಲ್ಲ, ಅವ್ರಿಗಾಗಿ ವೆಯ್ಟ್ ಮಾಡ್ತಾ ಇದೀವಿ. ಅವ್ರು ಬಂದ್ಮೇಲೆ ಒಳಗಡೆ ಹೋಗಿ ಫೋಟೋ ತಗೋಬೇಕು. ರ್ಯಾಬಿಟ್ ಹತ್ರ ಅಂತೂ ಫುಲ್ ಕ್ರೌಡ್ ಇದ್ದಾರೆ. ಸೊ ಇಲ್ಲ ಆದ್ಮೇಲೆ ಒಂದ್ ರೌಂಡ್ ತಕೊಂಡು ಹೋಗ್ಬೇಕು. ಯಾಕೋ ಗೊತ್ತಿಲ್ಲ ಗೈಸ್, ಮಂಟಪ ಒಂದ್ ರೌಂಡ್ ಹಾಕೋ ಬರೋಷ್ಟ್ರಲ್ಲೇ ಟಯರ್ಡ್ ಆಗ್ಬಿಟ್ಟು ಕೂತ್ಕೊಬಿಟ್ಟಿದೀವಿ. ಅವ್ರಿಗೆ ವೆಯ್ಟ್ ಮಾಡ್ತಿದೀವಿ, ಅವ್ರು ಇನ್ನೂ ಗಾಡಿ ಪಾರ್ಕ್ ಮಾಡಿ ಬಂದಿಲ್ಲ.
ಇರೋದೆಲ್ಲ ಫೋಟೋ ಎಲ್ಲ ಆಯ್ತಾ?
ಸೊ
ಇರೋ ಬರೋ ಫೋಟೋ ಎಲ್ಲ ತಗೊಂಡ್ರೆ ಜೋಡಿ.
ರ್ಯಾಬಿಟ್ ಮಾಡಿದ್ದಾರೆ ಅಲ್ಲಿ, ಫೋಟೋ ತಗೊಳಕ್ ಫುಲ್ ಕ್ರೌಡು. ಇಲ್ಲಿ ಆಸ್ಮೋಸ್ ಇಲ್ಲೆಲ್ಲ ಏನೇನೋ ಮಾಡಿದ್ದಾರೆ ಗೈಸ್. ಲಾರಿ ಲಾರಿ ನಂದಿ ನಂದಿ ದೇವ್ರು. ಯಾಕೋ ಸುಸ್ತೈತೈತೆ ಗೈಸ್, ಓಡಾಡಕ್ಕೆ ಆಯ್ತಾ ಇಲ್ಲ. ಇಲ್ಲಿ ನೋಡಿ ಎಲ್ಲ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ ಫ್ಲವರ್ ಡೆಕೋರೇಷನ್ ಅಲ್ಲಿ. ಇಲ್ಲಿ ಫೋಟೋ ತಗೊಂಡಾಯ್ತು, ಈಗ ಅಲ್ಲಿಗೆ ಹೋಗ್ತಾ ಇದೀವಿ.
ಏನ್ ನೋಡೋದು ಏನ್ ಬಿಡೋದು ಗೊತ್ತಿಲ್ಲ ಗೈಸ್. ಅಲ್ಲಿ ಸನ್ಫ್ಲವರ್ ಹತ್ರ ಹೋಗ್ತಿದ್ವಿ. ಇಲ್ಲಿ ನಾವು ಸನ್ಫ್ಲವರ್ ಹತ್ರ ಫೋಟೋ ತಗೋತಿದೀವಿ. ಇನ್ನೇನ್ ಲೈಟ್ಸ್ ಕೂಡ ಆನ್ ಆಗೋಯ್ತು. ಇಲ್ಲಿ ಸಿಂಗಲ್ ಫೋಟೋ ಬೇಕಂತೆ ನಮ್ಮ ಹಸ್ಬೆಂಡ್ಗೆ ತಗೋತಾ ಇದ್ದಾರೆ. ಸೊ ಲೈಟ್ಸ್ ಎಲ್ಲ ಆನ್ ಆಗಿದೆ ಗೈಸ್. ಫೋಟೋ ತಗೊಂಡ್ ತಗೊಂಡ್ ಸುಸ್ತಾಯ್ತು. ಎಷ್ಟೊಂದು ಫೋಟೋ ತಗೊಳ್ಳೋದು, ಎಲ್ಲಾ ಬ್ಯಾಕ್ ಗ್ರೌಂಡ್ ಬೇರೆ ಬೇರೆ ತರ ಐತೆ. ಸೊ ಸಾಕಷ್ಟು ತಗೊಂಡು ಇಲ್ಲೇ ಏನಾದ್ರು ಸ್ನಾಕ್ಸ್ ತಿನ್ಕೊಂಡು ಹೊರಗಡೆ ಹೊರಡ್ಬೇಕು. ಅಲ್ಲಿ ಅಂಬಾರಿ, ಆನೆ ಮೇಲೆ ಅಂಬಾರಿ ಮಾಡಿದ್ದಾರೆ. ಅಲ್ಲಿಗೆ ಹೋಗ್ತಾ ಇಲ್ಲ, ಈಗ ಹೋಗ್ತಾ ಇದೀವಿ. ಎಕ್ಸಿಬಿಷನ್ ಅಂತ ಮಕ್ಕಳು ಹಠ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಕ್ಸಿಬಿಷನ್ಗೆ ಹೋಗ್ತಾ ಇದೀವಿ. ಸುಸ್ತಾಯ್ತಾಯ್ತು ಗೈಸ್. ಇವಾಗ ಕಾಫಿ ಕುಡಿಯಕ್ ಬಂದಿದೀವಿ ನಾವೆಲ್ಲ. ಜ್ಯೂಸ್ ಕುಡಿತಾ ಇದಾರೆ ಪ್ರಿಯಾ ಮೇಡಮ್ ಅವ್ರು, ಕಾಫಿ ಕುಡಿಯಲ್ಲ. ರಾಯ್ ಅಂತ ಯಾವ್ದೋ ಇದೆ, ಇಲ್ಲಿ ಕಾಫಿ ಕುಡಿತಾ ಇದೀವಿ. ಬಂದಿತ್ತವೆಲ್ಲ ಏನಾರು ಒಂದ್ ಕೇಳ್ತಾರೋ, ಏನು ಬೇಡ ನಂಗೆ. ನಾವೀಗ ಕಾಫಿ ಕುಡಿಯಕ್ ಬಂದಿದೀವಿ. ಕಾಫಿ, ಮಡಕೆ ಕಾಫಿ ಕುಡಿತಾ ಇದೀವಿ ನಾವು. ಎಷ್ಟು ಮಾತಾಡ್ತೀಯ ಪುನಿ? ಅಕ್ಕ ಸುಮ್ನಿರಿ ಅಕ್ಕ ನೀವು. ಯಾಕೋ ಆಗ್ಲೇ ಒಂದ್ ಎರಡ್ ರೌಂಡ್ ಹೊಡೆದಿಕ್ಕೆ ಸುಸ್ತಾಯ್ತು. ಅಲ್ಲಿ ಲೈಟಿಂಗ್ಸ್ ನೋಡೋದು ಹೆಂಗೆ? ಹೋಗಿ ನೀನು ಆನೆ ಬಲೂನ್ ತಪ್ಸ್ಕೊಂಡೋಳೆ ಗೈಸ್. ಅದು ಲೈಟ್ ಹೋಯ್ತದ ಕ್ಯಾರ್ನಾಗ ಹೋಗೋದು. ನಾವು ಮಡಕೆ ಕಾಫಿ ಕುಡಿತಾ ಇದೀವಿ. ಏ
ಕಾಫಿನೇ ಬೇಕಾ? ಜ್ಯೂಸ್ ಗೀಸ್ ಕುಡಿತೀಯಾ? ಜ್ಯೂಸೇ ಕುಡಿತೀಯಾ? ಜ್ಯೂಸ್ ಕೊಡ್ತೀರಪ್ಪ. ಜ್ಯೂಸ್ ಕುಡಿ.
ಕಾಫಿ ಕುಡ್ದಾಯ್ತು. ಇವಾಗ ನಾವು ಲೈಟಿಂಗ್ಸ್ ನೋಡಕ್ ಹೋಗ್ತಿದೀವಿ. ನೀನು ಲೈಟಿಂಗ್ಸ್ ಆನ್ ಆಗಿದೆ ನೋಡಿ ಗೈಸ್, ಲೈಟಿಂಗ್ಸ್.
ನೋಡ್ದಾ?
ಆನೆ ನೋಡಿ ಇಲ್ಲಿ ಹೆಂಗ್ ಮಾಡಿದ್ದಾರೆ.
ನಿಜವಾದಾನೆ.
ಅಲ್ಲೇ ಸುದರ್ಶನ್ ಸಿಲ್ಕ್ ಹತ್ರ ಆನೆನ ಮಾಡಿದ್ರು. ಅದು ಆ್ಯಕ್ಚುಲಿ ನೋಡೋಕ್ಕೆ ಮುಟ್ಟೋಕ್ಕೆ ರಿಯಲ್ ಆನೆ ಥರನೇ ಇರ್ತಾಯಿತ್ತು. ಸೊ ಸುಮಾರು ಜನ ಅಲ್ಲೇ ಫೋಟೋ ತೊಗೊತಾ ಇದ್ರು. ಸೊ ನಾವು ತೊಗೊಂಡ್ವಿ.
ನಾವೀಗ ಅರಮನೆ ಹತ್ರ ಹೋಗ್ತಾ ಇದೀವಿ. ಇನ್ನೇನ್ ಲೈಟಿಂಗ್ಸ್ ಆನ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಓಡ್ತಾ ಇದ್ದಾರೆ. ಅರಮನೆ ಲೈಟಿಂಗ್ಸ್ ಹತ್ರ ಹೋಗ್ತಾ ಇದೀವಿ.
ಅರಮನೆ ಮುಂದೆ ಲೈಟ್ ಆನ್ ಆಗೋದು ನೋಡೋಕ್ಕೆ ಒಂಥರ ಚಂದ ಕ್ರೌಡಲ್ಲಿ. ಅದು ನೋಡೋಕ್ಕೆ ಅಂತಲೇ ಓಡ್ತಾ ಇದ್ವಿ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಹೋಗೋಷ್ಟರಲ್ಲಿ ಅರಮನೆ ಲೈಟ್ ಆನ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅರಮನೆ ಮುಂದೆ ಹೋದ್ವಿ.
ನಾವು ಹೋಗೋಷ್ಟರಲ್ಲೇ ಲೈಟಿಂಗ್ಸ್ ಆನ್ ಆಗೋಯ್ತು ಗೈಸ್. ಹೋಗೋಣ ಅಂತ ನಡ್ಕೊ ಬಂದ್ವಿ, ಆಗ್ಲಿಲ್ಲ. ಲೈಟಿಂಗ್ಸ್ ಆನ್ ಆಗಿದೆ ಗೈಸ್. ಎಂತ ಚಿಕ್ಕ ಚಿಕ್ಕ ಮಕ್ಳಿಗೆ ಪೇಂಟ್ ಹೊಡೆಸ್ಬಿಟ್ಟು ನಿಲ್ಸೋರೆ ಅಂದ್ರೆ ನೋಡಿದ್ರೆ ಬೇಜಾರಾಗುತ್ತೆ.
ಓ ಇಲ್ಲೇ ಟೆಡಿ ಟೆಡಿ Teddy teddy.
ಇಲ್ಲಿ ಟೆಡ್ಡಿ, ಅಲ್ಲಿ ಚಿಕ್ಕ ಚಿಕ್ಕ ಮಕ್ಳಿಗೆ ನಾನು ವಿಡಿಯೋ ಮಾಡ್ಕೊಳಕ್ಕೆ ಆಗ್ತಿಲ್ಲ, ಪೇಂಟ್ ಮಾಡಿ ನಿಲ್ಸಿದಾರೆ. ನೋಡಿದ್ರೇನೆ ಬೇಜಾರಾಗ್ಬಿಡುತ್ತೆ. ನೀವು ಬಂದ್ರೆ ನೋಡಿ.
ನಾನು ವಿಡಿಯೋ ಮಾಡ್ತಿರೋದು ದೊಡ್ಡ ಹುಡ್ಗಂದು. ಇದಕ್ಕಿಂತ ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡಿ ನಿಜವಾಗ್ಲೂ ಬೇಜಾರಾಗೋಯ್ತು. ನೀವು ನೋಡಿರ್ತೀರ. ನೀವು ದಸರಾ ನೋಡೋಕೆ ಬಂದಿದ್ರೆ, ಲೈಟಿಂಗ್ಸ್ ನೋಡೋಕೆ ಬಂದಿದ್ರೆ ನಿಜವಾಗ್ಲೂ ಮಕ್ಳುಗಳನ್ನ ನೋಡಿರ್ತೀರ.
ಈ ತರ ಪೇಂಟ್ ಮಾಡಿ ಎಷ್ಟು ಚಿಕ್ಕ ಮಕ್ಳು ನಿಲ್ಸಿದಾರೆ ಅಂದ್ರೆ ನೋಡಿದ್ರೆ ಬೇಜಾರಾಗುತ್ತೆ. ಪುನಿ, ಅರಮನೆ ಎಂಟ್ರೆನ್ಸ್ ಅಲ್ಲಿ ಬಂದಿದೀವಿ.
ನೋಡಿ ಗೈಸ್, ನಮ್ಮ ಮೈಸೂರು ಅರಮನೆ.
ಪ್ರೇಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕನ್ನಡ ಚಿತ್ರರಂಗದ ಅತ್ಯಂತ
ಲೈಟಿಂಗ್ಸ್ ಅಲ್ಲಿ ಫುಲ್ ಮಿಂಚ್ತಾ ಇದೆ.
ಸಾಹಿತಿ, ಚಿತ್ರ ಸಾಹಿತಿ
ಬಂದಿದ್ದಾರೆ.
ಈಗ ಅರಮನೆ ಮುಂದೆ ಫಂಕ್ಷನ್ಸ್ ನಡೀತಾ ಇದೆ. ನಾವು ಅಲ್ಲಿದ್ದೀವಿ, ಎಲ್ಲ ಕೂತಿದೀವಿ, ಇಲ್ಲಿ ಕೂತಿದೀವಿ ಎಲ್ಲ.
ಬಲರಾಮ್ ಗಾಂಧಿ.
ಮುಂಚೆನೇ ಹೋಗಿ ಅರಮನೆ ಮುಂದೆ ಲೈಟಿಂಗ್ಸ್ ನೋಡೋಕ್ಕಾಗಲಿಲ್ಲ. ಬಟ್ ಅರಮನೆ ಮುಂದೆ ಫಂಕ್ಷನ್ ನಡೀತಾ ಇತ್ತು. ಸೊ ಹಾಗಾಗಿ ಅಲ್ಲೇ 1 2 hour, 3 hour ಕೂತ್ಕೊಂಡು ಫಂಕ್ಷನ್ನ ನೋಡಿದ್ವಿ. ದಸರಾ ಲೈಟಿಂಗ್ಸ್ ನೋಡ್ಕೊಂಡು ಹೋಗ್ತಾ ಇದೀವಿ, ಅರಮನೆಯಿಂದ ಹೋಗ್ತಾ ಇದೀವಿ ಈಗ. ಈಗ ಕಾಲು ಕೈ ಎಲ್ಲ ನೋವಾಗಿದೆ ನಡೆದು ನಡೆದು. ಈಗ ಕಾರಲ್ಲಿ ರೌಂಡ್ ಹೊಡಿಯೋಣ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ನಡ್ದು ನಡ್ದು ಲೈಟಿಂಗ್ಸ್ ನೋಡಿ ಸುಸ್ತಾಗಿದೆ. ಈಗ ಕಾರಲ್ಲಿ ನೋಡೋಣ ಅಂತ ಡಿಸೈಡ್ ಮಾಡಿದೀವಿ. ನೋಡೋಣ ಏನಂತ. ಈಗ ಕಾರಲ್ಲಿ ಲೈಟಿಂಗ್ಸ್ ನೋಡ್ತಿದ್ದೀವಿ. ಪ್ರತಿ ಒಂದು ರೋಡಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಲೈಟಿಂಗ್ಸು. ನಾವು ಮೈಸೂರವರಾಗಿ ನಮ್ಮ ಮೈಸೂರು ಅಂತ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ನಾವು ಕಾರಲ್ಲಿ ಫುಲ್ ಎಲ್ಲ ಕಡೆ ಲೈಟಿಂಗ್ಸ್ನ ನೋಡಿದ್ವಿ. ಒಂದೊಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ಆ್ಯಡ್ ಮಾಡ್ತಾ ಹೋಗ್ತೀನಿ, ವಾಯ್ಸ್ ಓವರ್ ಕೊಡಲ್ಲ. ಎಲ್ಲೆಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಲೈಟಿಂಗ್ಸ್ ಹಾಕಿದ್ರು ಅನ್ನೋದನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದು ಮಾತ್ರ ಸೂಪರ್ ಆಗಿತ್ತು. ಇದಾದಮೇಲೆ ಇನ್ನೂ ತುಂಬ ತುಂಬ ಚೆನ್ನಾಗಿರೋ ಲೈಟಿಂಗ್ಸ್ಗಳು ಬರುತ್ತೆ. ಸೊ ನೋಡ್ಕೊಂಡು ಬನ್ನಿ. ಕಾರಲ್ಲೇ ಲೈಟಿಂಗ್ಸ್ ತೋರಿಸ್ತಾ ಇದೀನಿ ಗೈಸ್. ಎಲ್ಲ ಲೈಟಿಂಗ್ಸ್ ನಿಮಗೆ ಕಾರಲ್ಲೇ. ಪ್ಲೀಸ್ ನಿಧಾನಕ್ಕೆ ಹೋಗಿ.
ಇದೇನಂತ ನೀರೆಲ್ಲ ಆಟ
ಈ ರೋಡ್ ಅಂತೂ ಫುಲ್ ಕ್ರೌಡ್ ಐತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಲೈಟಿಂಗ್ಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ, ನೋಡೋಣ. ಇಲ್ಲಿ ಮಾಡಕ್ಕಾಗಲ್ಲ. ಏ, ವೆಹಿಕಲ್ ಐತೆ ಫುಲ್ಲು, ಮಾಡಕ್ಕಾಗಲ್ಲ. ಅಲ್ಲಿ ತರ ಕ್ರೌಡ್ ಇತ್ತು. ಕ್ರೌಡ್ ಇಲ್ಲದೆ ಇದ್ರೆ ಮಾಡ್ಬೋದಿತ್ತು. ಇಲ್ಲಿ ಪಿಕಾಕ್ ಚೆನ್ನಾಗಿದೆ, ಬಟ್ ಹೆವಿ ವೆಹಿಕಲ್ ಕ್ರೌಡ್.
ಅಣ್ಣ ಅಣ್ಣ ನಿಧಾನ. ಆಹಾ.
ಎಲ್ಲಿಗೆ ಟ್ಯಾಂಗಿರು?
ಕಾಣಿಸೋದೇ ಇಲ್ಲ ಕಣಮ್ಮ. ಆ ಕಡೆಯಿಂದ ಹೋಗ್ಬೇಕಿದ್ ಉಲ್ಟಾ ಬ್ಯಾಕ್ ಸೈಡ್.
ಸರ್ಕಲ್ ಬರ್ತೀವಲ್ಲ ಇವಾಗ.
ಸರಿ ಸರಿ.
ನೋಡಕ್ ಆಗ್ಲಿಲ್ಲ, ಬರ್ಲಿಲ್ಲ. Guys, full vehicle crowd, speed ಇದ್ರಿಂದ ಮಾಡಕ್ಕೆ ಆಗ್ಲಿಲ್ಲ ವಿಡಿಯೋ.
ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೆಲ್ಲ ಲೈಟಿಂಗ್ಸ್ ವೀಡಿಯೋ ಮಾಡಿದ್ದೀನಿ. ಅಂದರೆ ಎಲ್ಲ ವಿಡಿಯೋ ಮಾಡಿದ್ದೀನಿ. ಒಂದು ಸಾಂಗ್ ಹಾಕ್ತೆ, ಕಾಪಿರೈಟ್ಸ್ ಬಂದ್ಬಿಡುತ್ತೆ. ಅಪ್ಲೋಡ್ ಮಾಡಿದ್ರೆ ನಿಮಗೂ ನೋಡೋಕೆ ಬೇಜಾರಾಗ್ಬಿಡುತ್ತೆ ಲಾಗ್ನ. <clears throat> ಹಂಗಾಗಿ ಸ್ವಲ್ಪ ಲೈಟಿಂಗ್ಸ್ ಕ್ಲಿಪ್ಸ್ನ ಹಾಕ್ಬಿಟ್ಟು ಇಲ್ಲಿಗೆ ಲೈಟಿಂಗ್ದು ಕ್ಲಿಪ್ಪಿಂಗ್ಸ್ನ ಮುಗಿಸ್ತಾ ಇದ್ದೀನಿ. ಸೊ ಲೈಟಿಂಗ್ಸ್ ಎಲ್ಲ ಮುಗಿಸ್ಕೊಂಡು ಟೈಮ್ 11 ಆಗೋಗಿತ್ತು. ಹೋಟೆಲ್ ಎಲ್ಲ ಕ್ಲೋಸು. ಸೊ ಇವಾಗ ಹೋಟೆಲ್ನ ಹುಡುಕ್ತಾ ಇದ್ದೀವಿ. ಮೇ ಬಿ ರೋಡ್ ಸೈಡ್ ಕ್ಯಾಂಟೀನಲ್ಲಿ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ, ಗೊತ್ತಾಗುತ್ತೆ. ಎಲ್ಲ ಕಡೆ ಹೋಟೆಲ್ ಕ್ಲೋಸ್ ಆಗೋಗಿತ್ತು. ಈ ಕ್ಯಾಂಟೀನಲ್ಲೂ ಏನೂ ಇರಲಿಲ್ಲ, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗೋಗಿತ್ತು. ನಾವು ಬೇರೆ ನಾನ್ ವೆಜ್ಗೆ ಹೋಗಿದ್ದು. ಎಗ್ ರೈಸು, ಕಬಾಬ್ ಈ ಥರದ್ದು ಬಿಟ್ಟು ರೈಸ್ ಐಟಮ್ ಎಲ್ಲ ಖಾಲಿಯಾಗಿತ್ತು. ಹೊಟ್ಟೆ ಹಸಿವು ಇರೋದ್ರಿಂದ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಇದಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು.
ಎಗ್ ರೈಸ್ ತಿಂತಾ ಇದೀವಿ.
ಇಲ್ಲಿಂದ ಊಟ ಮಾಡಿ ನಾವು ನೆಕ್ಸ್ಟು ಊರಿಗೆ ಹೊರಟ್ವಿ.
ಹಾ, ಸಾಕು, ಸಾಕು. ಹೋಗ್ಬೋದೇನೋ ಗೊತ್ತಿಲ್ಲ. ನೆನ್ನೆ ಫ್ಯಾಮಿಲಿ ಜೊತೆ ಬಂದಿದ್ದೆ, ಇವತ್ತು ಫ್ರೆಂಡ್ಸ್ ಜೊತೆ ಬಂದೆ. ಆದರೂ ತಿರ್ಗಾ ಮತ್ತೆ ಅದೇ ಎಫೆಕ್ಟು. ಅರಮನೆ ಲೈಟು ನಾವು ಹೋಗಕ್ಕೆ ಮುಂಚೆ ಆನ್ ಆಗೋಯ್ತು. ಇವತ್ತಾದರೂ ಆನ್ ಆಗಕ್ಕೆ ಮುಂಚೆ ಹೋಗ್ಬೇಕಂತ ಬಂದ್ವಿ. ಸೊ ಟೈಮ್ ಆಗೋಯ್ತು. ಬ್ಯಾಡ್ ಲಕ್, ಏನು ಮಾಡೋಕ್ಕಾಗಲ್ಲ.
ಇದು ಸೆಕೆಂಡ್ ಡೇ ಕಂಟಿನ್ಯೂ ಮಾಡ್ತಿದ್ದೀನಿ. ಫ್ಯಾಮಿಲಿ ಜೊತೆ ಎಕ್ಸಿಬಿಷನ್ಗೆ ಬಂದಿರಲಿಲ್ಲ, ಫ್ರೆಂಡ್ಸ್ ಜೊತೆ ಎಕ್ಸಿಬಿಷನ್ ಒಳಗಡೆ ಬಂದೆ. ಸೊ ಇವಾಗ ಎಕ್ಸಿಬಿಷನ್ ಎಂಟರಲ್ಲಿ ಇದ್ದೀವಿ. ಫುಲ್ ಕ್ರೌಡ್ ಇತ್ತು. ಫ್ರೆಂಡ್ಸ್ ಜೊತೆ ಹೋದಾಗ ಜಾಸ್ತಿ ವೀಡಿಯೋ ಮಾಡಿಲ್ಲ, ಯಾಕಂದರೆ ಅವರೆಲ್ಲ ವೀಡಿಯೋಲಿ ಬರೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಎಲ್ಲೆಲ್ಲಿ ಬೇಕೋ ಅಷ್ಟೇ ಮೇನ್ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಇಯರಿಂಗ್ ನೋಡೋಣ ಅಂದ್ಬಿಟ್ಟು ನೋಡೋಕ್ಕೆ ಅಂತ ಕರ್ಕೊಂಡು ಹೋದ್ರು. ಅವ್ರವ್ರಿಗೆ ಏನೇನು ಬೇಕು ಅದೆಲ್ಲ ಶಾಪ್ ಮಾಡಿಕೊಂಡ್ರು. ನೆಕ್ಸ್ಟು ನಾವು ದೋಸೆ ತಿಂದು ದಾವಣಗೆರೆ ಬೆಣ್ಣೆ ದೋಸೆ ಮಾಡ್ತಾಯಿದ್ರು. ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡುವ ಅಂತ ಊಟನ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಎಕ್ಸಿಬಿಷನ್ ನೋಡ್ಕೊಂಡು ಆಚೆ ಬಂದಮೇಲೆ ಮರಗಳಿಗೆಲ್ಲ ಲೈಟಿಂಗ್ಸ್ ಹಾಕಿದ್ರು, ಚೆನ್ನಾಗಿತ್ತು ಅಂತ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಫ್ರೆಂಡ್ಸ್ ಜೊತೆ ಇಷ್ಟೇ ನಾವು ಸುತ್ತಾಡಿದ್ದು. ನೆಕ್ಸ್ಟು ನಾವು ಬರೋದು ದಸರಾಗೆ. ಅದ್ರ ಕತೆನ ಮುಂದೆ ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ನಾವು ದಸರಾಗೆ ಹೋಗೋದು ಬೇಡ ಅಂದ್ಕೊಂಡಿದ್ದು, ಆದರೆ ಟಿಕೆಟ್ ಸಿಕ್ಕಿದೆ ಈಗ ನಮಗೆ ಎಂಟ್ರೆನ್ಸ್, ಡೈರೆಕ್ಟ್ ಎಂಟ್ರೆನ್ಸ್ಗೆ. ಸೊ ಎರಡು ಟಿಕೆಟ್ ಇಸ್ಕೊಂಡು ಬಂದಿದ್ದಾರೆ ನಮ್ಮ ಹಸ್ಬೆಂಡ್ ಅವರು. ಪಾಸ ಟಿಕೆಟ ಇದು. ಸೊ 2ನೇ ತಾರೀಕಿಗೆ ಡೈರೆಕ್ಟ್ ಒಳಗಡೆ ನೋಡೋಣ ಹೆಂಗಿರುತ್ತೆ ದಸರಾ ಅಂತ.
ನಾನು ಯಾವಾಗಲೂ ದಸರಾನ ಒಳಗಡೆಯಿಂದ ನೋಡಿಲ್ಲ, ದಸರಾನೇ ನೋಡಿಲ್ಲ, ಟಿವಿಲಿ ನೋಡ್ತಾ ಇದ್ದಿದ್ದು. ಬಟ್ ಪಾಸ್ ಸಿಕ್ಕಿದ್ರೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಎರಡು ಪಾಸ್ ಸಿಕ್ಕಿದೆ, ನಮ್ಮ ಹಸ್ಬೆಂಡ್ ಇಸ್ಕೊಂಡು ಬಂದಿದ್ದಾರೆ. ಸೊ ಈ ವರ್ಷ ಮದುವೆ ಆಗಿದ್ದು ಮೊದಲನೇ ವರ್ಷ ಬೇರೆ, ಸೊ ಇದೇ ಸ್ಪೆಷಲ್ ಅನಿಸುತ್ತೆ. ದಸರಾ ಟಿಕೆಟ್ ಸಿಕ್ಕಿದೆ, ಡೈರೆಕ್ಟಾಗಿ ದಸರಾನ ನೋಡೋಂಥದ್ದು. ಸೊ 2ನೇ ತಾರೀಕು ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಡೈರೆಕ್ಟಾಗಿ ಹೇಗಿರುತ್ತೆ ಅಂತ ನಾನು ಈ ಲಾಗಲ್ಲೇ ಹಾಕ್ತೀನಿ. ಆ್ಯಕ್ಚುಲಿ ಈ ಲಾಗ್ ನಾವು ಮುಂಚೆನೇ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀವಿ. ಆ ಲಾಗ್ ಜೊತೆಗೇ ಬರುತ್ತೆ, ಯಾಕಂದರೆ ದಸರಾದು ಕಂಪ್ಲೀಟ್ ಲಾಗ್ ಮಾಡಬೇಕು ಅಂತಲೇ ವೆಯ್ಟ್ ಮಾಡ್ತಾಯಿದ್ದೆ. ಪಾಸ್ ಸಿಕ್ತು, ಇಲ್ಲಾಂದರೆ ಲಾಗ್ನ ಆವಾಗಲೇ ಎಂಡ್ ಮಾಡ್ತಾಯಿದ್ದೆ. ಸೊ ಈಗ ದಸರಾ ಮುಗಿಸ್ಕೊಂಡು ಲಾಗ್ನ ಎಂಡ್ ಮಾಡ್ತೀನಿ.
ಇದು ದಸರಾ ಲಾಗದ್ದೇ ಕಂಟಿನ್ಯೂ ಆಗಿರುತ್ತೆ. ಆ್ಯಕ್ಚುಲಿ ಲೈಟಿಂಗ್ ಅದು ಆಲ್ರೆಡಿ ಹೇಳಿದ್ದೀನಿ, ಪದೇ ಪದೇ ಹೇಳೋಕ್ಕೋಗಲ್ಲ. ಸೊ ಇವತ್ತು ಆಯುಧ ಪೂಜೆ. ಸೊ ಮನೇಲೆಲ್ಲ ರೆಡಿಯಾಗಿದೆ, ಇವಾಗ ಪೂಜೆ ಮಾಡಬೇಕು. ನಾನು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಸೊ ಪೂಜೆ ಮುಗಿಸಿ ನಮ್ಮ ಮಾವಂದು ಇವತ್ತು ಪಕ್ಷ, ಇವತ್ತು ಪೂಜೆ ಮಾಡಬೇಕು. ಅದನ್ನೆಲ್ಲ ನಿಮಗೆ ವಿಡಿಯೋ ತೋರಿಸ್ತೀನಿ, ಮುಂದೆ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋನ ನೋಡ್ತಾ ಇರಿ.
ನಾನ್ ವೆಜ್ ಮಾಡೋದು, ಬಟ್ ಮಟನ್ನ ಒಳಗಡೆ ಮಾಡೋಂಗಿಲ್ಲ. ಅವ್ರಿಗೆ ಸಿಸ್ಟಮ್ ಆಗಿ ಫುಲ್ ಇದಾಗಿ ನೀಟಾಗಿ ಎಡೆ ಇಡಬೇಕಂತೆ. ಹಾಗಾಗಿ ಇಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ರು. ನಾನು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ಬೆಳಗ್ಗೆಯಿಂದ ಫುಲ್ ಕೆಲಸ, ಹಾಗಾಗಿ ಲಾಗ್ನ ಮಾಡಿಲ್ಲ. ಸೊ ಇವಾಗ ಸಂಜೆ ಎಡೆ ಇಡೋದಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಒಳಗಡೆ ಎಲ್ಲ ಅಡುಗೆ ಮಾಡ್ತಿದ್ದಾರೆ. ಅದನ್ನು ವೀಡಿಯೋ ಮಾಡ್ಕೊಬಂದಿದ್ದೀನಿ, ವಾಯ್ಸ್ ಓವರ್ ಕೊಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ನಾವು ಆಚೆ ಇದ್ದೀವಿ. ಸೊ ಏನೇನು ಪ್ರಿಪ್ರೇಷನ್ ನಡೆಯುತ್ತೆ, ಏನೇನು ಅಡುಗೆ ಮಾಡ್ತೀವಿ ಅಂತ ಹೇಳ್ತೀನಿ, ಹಾಗೆ ನೋಡ್ತಾ ಇರಿ.
ಬೆಳಗ್ಗೆಯಿಂದ ಲಾಗೆ ಮಾಡೋಕ್ಕಾಗಿರಲಿಲ್ಲ ಗೈಸ್, ಫುಲ್ ಬ್ಯುಸಿ ಇದ್ದೆ. ಸೊ ಇವಾಗ ಕೆಳಗಡೆ ಎಲ್ಲ ಅಡುಗೆ ಪ್ರಿಪ್ರೇಷನ್ ನಡೀತಾ ಇದೆ. ನಾವು ಸಂಜೆ ಎಡೆ ಇಡೋದು. ಸೊ ಇವಾಗ ಮೇಲ್ಗಡೆ ಎಲ್ಲ ಚಿಕನ್ ಮಟನ್ ತೊಳ್ಕೊಳಕ್ಕೆ ಅಂತ ಬಂದಿದ್ವಿ. ಇಲ್ಲೇನೋ ಸೆಲ್ಫಿ ಟಾಸ್ಕ್ ನಡೀತಾ ಇದೆ, ಸೊ ಹಾಗಾಗಿ ಸೆಲ್ಫಿ ತಗೋತಾ ಇದ್ದೀವಿ.
ಇಲ್ಲಿ ಅಡುಗೆ ಪ್ರಿಪ್ರೇಷನ್ ನಡೀತಾ ಇದೆ. Mutton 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 ಎಲ್ಲ ಡಿಶಸ್ಸು ಅಡುಗೆಲಿ ಎಲ್ಲ ಥರ ಮಾಡಾದ್ಮೇಲೆ ಕೊನೆಗೆ ಬೋಟಿ ಫ್ರೈ ಮಾಡ್ತಾಯಿದ್ರು. ನಾನು ಆವಾಗ ತಾನೇ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮತ್ತೆ. ಸೊ ಇವಾಗೆಲ್ಲ ಆಯಿತು, ಇನ್ನೇನು ಎಡೆ ಇಡೋದಷ್ಟೇ ಬಾಕಿ ಇದೆ.
ಈಗ ಮತ್ತೆ ಫ್ರೆಶ್ ಅಪ್ ಆಗಿದ್ದೀವಿ, ಯಾಕಂದರೆ ನಾವು ಚಿಕನ್ ಮಟನ್ ಮುಟ್ಟಿದ್ಮೇಲೆ ಡೈರೆಕ್ಟ್ ಪೂಜೆ ಮಾಡೋಕ್ಕೆ ಹೋಗಂಗಿಲ್ಲ. ಸೊ ಮನೆಗೆ ಹೋಗಿ ಮತ್ತೆ ಫ್ರೆಶ್ ಅಪ್ ಆಗಿ ಇವಾಗ ಬಂದಿದ್ದೀವಿ, ಪೂಜೆ ಮಾಡಬೇಕು.
ಹಾಂ, ಪೂಜೆ ಮಾಡಿದ್ವಿ. ಅದನ್ನೆಲ್ಲ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಬೈತಾರೆ. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾತ್ರ ಆ್ಯಡ್ ಮಾಡಿದೆ. ಪೂಜೆಗೆ ಟೈಮ್ ಆಗಿತ್ತಂತ ಬೋಟಿ ಫ್ರೈನ ಮಾಡಿರಲಿಲ್ಲ. ಸೊ ಪೂಜೆ ಎಲ್ಲ ಆದಮೇಲೆ ಈಗ ಬೋಟಿ ಫ್ರೈನ ಮಾಡಿ ಈಗ ನೆಕ್ಸ್ಟು ನಾವೀಗ ಊಟಕ್ಕೆ ಕೂತ್ಕೊಬೇಕು. ಸೊ ಇಲ್ಲಿ ಬೋಟಿ ಫ್ರೈ ಆಗ್ತಾಯಿದೆ. ಇದಾದ ತಕ್ಷಣ ನಾವು ಊಟಕ್ಕೆ ಕೂತ್ಕೊತೀವಿ ಈಗ.
ಸಾಕು.
ಹಿಂಗೆ ಮನೆ ಮೂಳೆ, ಹಿಂಗು ಮೂಳೆನಾ?
ಗೀ ರೈಸ್ ಹಾಕಕ್ಕೆ ವೈಟ್ ರೈಸ್ ಹಾಕ್ತಿದ್ರು ಅಷ್ಟೇ.
ನೀನಂದ್ರೆ ಏನು ಬಂತು ದೊಡ್ಡ ರೋಗ ಅಂದ್ರೆ ಏನು ಮಾಡಿದೆ?
ನಂಗೆ ಒಂದೇ ಸೊಟ್ಟು.
ಎಷ್ಟು ತಿಂತಾರೆ ಅಷ್ಟೇ ತಿನ್ಬೇಕು ಅಂತನಾ?
ಸಾಕು.
ಯಾರಲ್ಲ ಅವಳು?
ಮೈಸೂರಿಗೆ ಹೋಗಕ್ಕೆ ರೆಡಿ ಆಗಿದ್ದೀವಿ. ಮನೆಯಿಂದ ಲಾಕ್ನ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಆಗೋಗಿತ್ತು. ಇನ್ನೊಂದು ಪಾಸ್ ಬೇಕು, ನನ್ನ ತಂಗಿಗೆ ಇಸ್ಕೊಬರಕ್ಕೆ ಹೋಗಿದ್ದಾರೆ. ಅದಕ್ಕಾಗಿ ಇಲ್ಲೆಲ್ಲೋ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ ಇಬ್ಬರು. ಮನೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡಬೇಕಿತ್ತು ಆ್ಯಕ್ಚುಲಿ. ಈಗ ಮೈಸೂರಿಗೆ ನಾವು 9:30 ಅಷ್ಟರಲ್ಲಿ ಹೋಗ್ಬೇಕು, ಆಲೇ ಟೈಮ್ 8:30. ಸೊ ಹಾಗಾಗಿ ಲಾಗ್ ಮಾಡೋಕ್ಕಾಗ್ತಿಲ್ಲ. ಡೈರೆಕ್ಟು ಪ್ಯಾಲೇಸ್ ಮುಂದೆ ಹೋದಾಗಲೇ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ.
ಇನ್ನೇನು ಬೆಳಗ್ಗೆ ಆಗಿತ್ತಲ್ಲ, ಅರಮನೆ ಒಳಗಡೆ ಏನೂ ಸಿಗಲ್ಲ ಅಂದ್ಬಿಟ್ಟು ತಿಂಡಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಂಕಲಲ್ಲಿ ಸ್ಟಾಪ್ ಮಾಡಿ ಹೋಟೆಲಲ್ಲಿ ತಿಂಡಿ ತಿಂತಾಯಿದ್ವಿ. ನಮಗೆ ಅಲ್ಲೆರಡು ಪಾಸ್ ಕೊಡೋಕ್ಕೆ ಒಬ್ಬರು ವೆಯ್ಟ್ ಮಾಡ್ತಾಯಿದ್ರು.
ನಾನು ಮಸಾಲೆ ದೋಸೆ ತಗೊಂಡಿದ್ದೀನಿ, ಪುನಿ ಪ್ರಿಯಾ ಬೇಳೆ ಬಾತ್ ತಗೊಂಡಿದ್ರು.
ನನ್ನ ಫ್ರೆಂಡ್ ಅವರ ಅಣ್ಣ ಮತ್ತೆ ಎರಡು ಪಾಸ್ನ ಕೊಟ್ಟರು. ಸೊ ಇದನ್ನು ತೊಗೊಂಡು ನಾವು ಹೊರಟ್ವಿ.
ಮೈಸೂರು ಬಂದು ಗಾಡಿ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದೀವಿ. ಮೈಸೂರು ಪ್ಯಾಲೇಸ್ ಒಳಗಡೆಗೆ 4 ಪಾಸ್ ಸಿಕ್ಕಿದೆ ನಮಗೆ, ಇನ್ನೆರಡು ಆಚೆ. ನಮಗೆ 4 ಪಾಸು ಅರಮನೆ ಒಳಗಡೆ ಸಿಕ್ಕಿದೆ, ಇನ್ನೆರಡು ಪಾಸು ಆಚೆ ಕಡೆಗೆ ಸಿಕ್ಕಿದೆ. ಸೊ ನಾವು ಅರಮನೆ ಒಳಗಡೆ ಹೋಗ್ತೀವಿ. ಇನ್ನೆರಡು ಪಾಸು ನನ್ನ ತಮ್ಮನಿಗೆ ಅಥವಾ ಇನ್ಯಾರಿಗಾರು ಕೊಡಬೇಕು. ಅವ್ರು ಇನ್ನೂ ಊರು ಬಿಟ್ಟಿಲ್ಲ, ನಾವು ಆಲ್ರೆಡಿ ಮೈಸೂರಲ್ಲಿ ಇದೀವಿ. ಅವ್ರಿಗಾಗಿ ವೆಯ್ಟ್ ಮಾಡ್ತಾ ಇದೀವಿ. ವೆಯ್ಟ್ ಮಾಡಬೇಕಲ್ಲ ಅಂತ ಸುಮ್ಮನೆ ರೋಡಲ್ಲಿ ಹೋಗ್ತಾ ಇದೀವಿ.
ಹಂಗೆ ವಾಕ್ ಮಾಡ್ಕೊಂಡು ಬಂತ ಅಲ್ಲೇ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಇತ್ತು. ಹಂಗಾಗಿ ವಾಟರ್ ಮೆಲನ್ ಜ್ಯೂಸ್ ಕುಡಿದೆ ನಾನು. ಅಲ್ಲೇ ರೋಡಲ್ಲಿ ಮಾವಿನಕಾಯಿ ತಿನ್ಕೊಂಡು ಇಷ್ಟೊಂದೆಲ್ಲ ಟೈಮ್ ಪಾಸ್ ಮಾಡಿರೋ ನಾವು ಏನಾಯಿತು ಅಂತ ಮುಂದೆ ಹೇಳ್ತೀನಿ, ನೀವೇ ಕೇಳಿ.
ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ಪಾಸ್ ಇದ್ದು ಎಲ್ಲ ಒಳಗಡೆ ಹೋಯ್ತವ್ರೆ, ನಾವು ಪಾಸ್ ಇದ್ದುವೆ ಒಳಗಡೆ ಹೋಗಕ್ಕಾಗದೆ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಮೈಸೂರು ಬಂದಿರೋದು 10 ಗಂಟೆ, 12 ಗಂಟೆನ ಈಗ 12 ಗಂಟೆ ಆದ್ರೆ ಇನ್ನೂ ಒಳಗಡೆ ಹೋಗಕ್ಕಾಯ್ತಲ್ಲ ನಮ್ಮ ಕೈಲಿ.
ಪುನೀತ್, 1:30ಗೆ ಕಣೋ.
ಇನ್ನೇನ್ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಪಾಸ್ ಇದ್ದು ವೇಸ್ಟ್ ಮಾಡ್ಕೊಂಡು ಟೈಮ್ನ. ನಮ್ಮ ಹತ್ರ ಪಾಸ್ ಇದ್ರು ನಾವಿನ್ನೂ ಅರಮನೆ ಒಳಗಡೆ ಹೋಗ್ದಿರಕ್ಕೆ ಕಾರಣನೇ ಅವನು. ಇನ್ನೂ ಒಳಗಡೆ ಕರ್ಕೊಂಡು ಹೋಯ್ತಾ ಇಲ್ಲ.
ಎಂಥ ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ಅಂದರೆ ಲೈಫಲ್ಲಿ ಇದಾಗದ್ಮೇಲೆ ನನಗೆ ದಸರಾ ನೋಡೋ ಆಸೆನೇ ಹೊರ್ಟೋಯ್ತು. ಯಾಕಂದರೆ ಪಾಸಿದ್ದು ನಾವು ಒಳಗಡೆ ಹೋಗೋಕ್ಕಾಗಲಿಲ್ಲ, ಟೈಮ್ ಔಟ್ ಆಗೋಯ್ತು. ಆ ವೀಡಿಯೋ ಹಾಕಿದ್ನಲ್ಲ, ಆ ಥರ ತುಂಬ ಜನ ತುಂಬ ಥರ ರಿಕ್ವೆಸ್ಟ್ ಮಾಡಿಕೊಂಡ್ರು, ಪೊಲೀಸವ್ರು ಬಿಡಲಿಲ್ಲ, ಯಾಕಂದರೆ ಒಳಗಡೆ ಸೀಟ್ ಫಿಲ್ ಆಗೋಯ್ತು ಅಂತ. ಬಟ್ ಹೆಂಗೆ ಅಂತ ಗೊತ್ತಿಲ್ಲ, ಪಾಸ್ ಎಲ್ಲರ ಹತ್ರನೂ ಇತ್ತು. ಅಂದರೆ ಫೇಕ್ ಪಾಸ್ಗಳು ತುಂಬ ಮೂವ್ ಆಗಿದೆ ಅಂತ ಅಲ್ಲಿ ಪೊಲೀಸ್ಗಳು ಅನೌನ್ಸ್ ಮಾಡ್ತಾನೆ ಇದ್ದರು. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಯಾಕಂದರೆ 9 ಗಂಟೆಗೆ ಬಂದವರು ನಾವು ಆಗ ಬಂದ ತಕ್ಷಣ ಹೋಗ್ಬಿಟ್ಟಿದ್ರೆ ನಾವು ಅರಮನೆ ಒಳಗಡೆ ಹೊರ್ಟೋಗ್ತಿದ್ವಿ. ವೆಯ್ಟ್ ಮಾಡಿ ಮಾಡಿ ಕೊನೆಗೆ ನಾವು ಅರಮನೆ ಒಳಗಡೆ ಹೋಗೋಕ್ಕಾಗಲೇ ಇಲ್ಲ.
ಪಾಸ್ ಇದ್ರು ಒಳಗೆ ಹೋಗಕ್ಕಾಗ್ಲಿಲ್ಲ. 11:30ಗೆ ಲಾಕ್ ಮಾಡಿದವರು 4 ಗಂಟೆ ಗಂಟ ಬಿಡ್ತಾರೆ ಅಂತ ಆಚೆ ನಾಯಿ ಕಾಯಕ್ಕ ಇದ್ರು ಬಿಡ್ಲಿಲ್ಲ. ಮತ್
12 ಗಂಟೆಗೆ ಲೈನಲ್ಲಿ ನಿಂತವರು 4:30 ಆದರೂ ನಮಗೆ ಅರಮನೆ ಒಳಗಡೆ ಬಿಡಲಿಲ್ಲ. ಹಂಗಾಗಿ ಊಟಕ್ಕೆ ಬಂದ್ವಿ.
ಪಾಸ್ ಇದ್ರು ಅಂಬಾರಿನ ಅರಮನೆ ಒಳಗಂತೂ ನೋಡಕ್ಕಾಗ್ಲಿಲ್ಲ. ಅದಕ್ಕೆ ಈಗ ಬನ್ನಿ ಮಂಟಪ ಸರ್ಕಲ್ ಹತ್ರ ಬರ್ತೈತೆ, KR circle, ಎಲ್ಲರೂ ಹೋಗಿ ನೋಡೋಣ.
ಈ ಕ್ರೌಡ್ಗೆ ನನಗೇನೂ ಕಾಣಿಸ್ತಿಲ್ಲ, ನನ್ನ ಇಟ್ಕಂತೂ ಕಾಣಿಸ್ತಾನೆ ಇಲ್ಲ. ಕೊನೆಗೆ ಪುನಿಯವ್ರು ನನ್ನ ಎತ್ಕೊಂಡು ತೋರಿಸಿದ್ರು. ಹಾಗೆ ಝೂಮ್ ಮಾಡಿ ವೀಡಿಯೋ ಮಾಡಿದ್ದೀನಿ, ನಿಮಗೆ ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ. ಅಂಬಾರಿ ನೋಡಿದೆ ಆಚೆ.
ಕಾಣಿಸ್ತಾ ಇಲ್ಲ ಗುರು.
ವೇಟ್ ಮಾಡ್ತಾ ಇದೀವಿ ಅರಮನೆ ಒಳಗೆ ಬಂದಾಗ. ಅರಮನೆಯಲ್ಲಿ ಅಂಬಾರಿ ತರಿಸ್ತೀನಿ, ಅರಮನೆಯಲ್ಲಿ ಅಂಬಾರಿ ತರಿಸ್ತೀನಿ ಅಂದ್ಬಿಟ್ಟು ರೋಡ್ ಟಿಕೆಟ್ ಇದ್ರೆ ಏನೂ ಯೂಸ್ ಇಲ್ಲ ಅನ್ನೋದು ಅರ್ಥ ಆಗೋಯ್ತು.
ಅಂಬಾರಿನ ಅರಮನೆ ಒಳಗಡೆ ನೋಡಲಿಲ್ಲ ಅನ್ನೋ ಡಿಸಪಾಯಿಂಟಲ್ಲಿ ಬಂದು ಕಾಫಿ ಕುಡ್ಕೊಂಡು ನಾವು ನೆಕ್ಸ್ಟ್ ಅಲ್ಲಿಂದ ಊರಿಗೆ ಹೊರಟ್ವಿ.
ಇನ್ನು 5-5 ನಿಮಿಷ ಬೇಗ ಹೋಗಿ, ಬೇಗ ಅಲ್ಲ, ನಾವು ಟೈಮ್ ಇದ್ದಿದ್ದಲ್ಲಿ ಪಾಸಲ್ಲಿ 9:30 ಅಂತ, ನಾವು 10ಗೆ ಮೈಸೂರಲ್ಲಿದ್ವಿ. ನಾವು ಅಲ್ಲಿಗೆ ಹೋದಾಗ, ನಾವು ಯಾವ ಕಡೆ ಹೋಗ್ಬೇಕಿತ್ತು ಅಲ್ಲಿ ಹೋದಾಗ ಆ್ಯಕ್ಚುಲಿ ಇನ್ನೂ ಯಾರೂ ಹೋಗ್ತಾನೆ ಇರಲಿಲ್ಲ. ನಾವು ಯಾರಿಗೋ ಬೇರೆಯವ್ರಿಗೆ ಪಾಸ್ ಕೊಡೋಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಹೆಂಗೆ ಆಗೋಯ್ತು ಪರಿಸ್ಥಿತಿ ಅಂದರೆ, ಕೊಟ್ವಿ ಅವ್ರಿಗೆ, ಅವ್ರಿಗೆ ಒಳಗಡೆ ಹೋದರು. ಅದು ಪುಣ್ಯವ್ರ ಅಕ್ಕ ಭಾವನೆ, ಅವ್ರು ಒಳಗಡೆ ಹೋದರು. ಆ ಕಡೆ ಬಿಡ್ತಾಯಿದ್ರಂತೆ, ಇಲ್ಲಂದ್ರು ಇಲ್ಲ, ನಾ ಎಲ್ಲ ಕಡೆ ಕ್ಲೋಸ್ ಆಗಿಬಿಟ್ಟಿದೆ, ಬಿಡಲ್ಲ ಬಿಡಲ್ಲ ಅಂತ ಎಷ್ಟೊಂದು ಜನ ಎಲ್ಲ ಥರ ರಿಕ್ವೆಸ್ಟ್ ಮಾಡಿಕೊಂಡ್ರು. ಕೊನೆಗೆ ಒಳಗಡೆ ಬಿಡಲೇ ಇಲ್ಲ. ನಾವು ಕಳಿಸ್ತಾರೆ ಕಳಿಸ್ತಾರೆ ಅಂತ ವೆಯ್ಟ್ ಮಾಡಿದ್ವಿ. ಕೊನೆಗೂ ದಸರಾ ನೋಡೋಕ್ಕೆ ಆಗಲಿಲ್ಲ. ನನಗೆ ದಸರಾ ನೋಡಬೇಕು ಅಂತ ಇಷ್ಟ ಆಯಿತು, ಬಟ್ ಒಳಗಡೆಯಿಂದ ನೋಡಬೇಕಂತ ಆಸೆ ಇರುತ್ತೆ ಎಲ್ರಿಗೂ. ಬಟ್ ಫಸ್ಟ್ ಟೈಮ್ ಅಲ್ವಾ ಅಂತ ಇನ್ನೂ ಆಸೆ ಇತ್ತು. ನನಗಿಂತ ಜಾಸ್ತಿ ಆಸೆ ಇದ್ದಿದ್ದು ನಮ್ಮ ಹಸ್ಬೆಂಡ್ಗೆ. ಅದಕ್ಕೆ ಅವರು ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಪಾಸೆಲ್ಲ ಅರೇಂಜ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು. ಸೊ ಏನೂ ಮಾಡೋಕ್ಕಾಗಲಿಲ್ಲ, ಬ್ಯಾಡ್ ಲಕ್, ಹೋಗೋಕ್ಕೆ ಆಗಲಿಲ್ಲ. ಅದು ಹೆಂಗೆ ಅಂತಲೇ ಗೊತ್ತಿಲ್ಲ, ಒಳಗಡೆ ಸ್ಪೇಸೇ ಇಲ್ಲ ಅಂತ ಹೇಳಿಬಿಟ್ರು. ನೋಡಿದ್ರೆ ಎಲ್ಲರ ಕೈಯಲ್ಲೂ ಪಾಸ್ ಇದೆ, ಬಟ್ ಹೋಗೋಕ್ಕಾಗಲಿಲ್ಲ, ಏನು ಮಾಡೋಕ್ಕಾಗಲ್ಲ, ಬೇಜಾರು ಮಾಡಿಕೊಂಡೆ. ಸೊ ಮನೆಗೆ ಬಂದೆ. ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ಲೈಟಿಂಗ್ಸ್ ನೋಡ್ಕೊಬಂದಿದ್ದು, ಫ್ಲವರ್ ಶೋ ನೋಡ್ಕೊಬಂದಿದ್ದು ಎಲ್ಲ ಇದೇ ಲಾಗಲ್ಲಿ ಬರುತ್ತೆ, ನೋಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you guys, love you all, bye.
ನಾವು ದಸರಾ ನೋಡದೆ ಬೇಜಾರು ಮಾಡ್ಕೊಂಡಿದ್ವಿ ಅಂತ ಇದು ನಮ್ಮ ಅಣ್ಣ ಕೊಡಿಸಿರೋ ಟ್ರೀಟು, ನನಗೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು. ಸೊ ಹೋಟೆಲಲ್ಲಿ ತಿಂಡಿ ತಿನ್ಕೊಂಡು ನಾವು ನೆಕ್ಸ್ಟು ಮೂವಿ ನೋಡೋಕ್ಕೆ ಅಂತ ಹೋದ್ವಿ.
ಎಸ್ ಗೈಸ್, ಇದು ದಸರಾ ಲಾಗಲ್ಲೇ ಬರುತ್ತೆ. ದಸರಾ ನೋಡಲಿಲ್ವಲ್ಲ ಅನ್ನೋ ಬೇಜಾರಿಗೆ ಇವಾಗ ಕಾಂತಾರ ಮೂವಿ ರಿಲೀಸ್ ಆಗಿದೆ. ಸೊ ನಾವು ಇವಾಗ ಕಾಂತಾರ ಮೂವಿಗೆ ಹೋಗ್ತಿದ್ದೀವಿ. ಸೊ ಹೇಗಿದೆ ಮೂವಿ ಅಂತ ರಿವ್ಯೂ ಕೊಡೋಣ ಬನ್ನಿ. ಮೂವಿ ರಿಲೀಸ್ ಆಗಿದೆ, ಎಲ್ಲರೂ ಸೂಪರ್ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ನಾವು ನೋಡೋಕೆ ಹೋಗ್ತೀವಿ.
ಈ ಥರ ಥಿಯೇಟ್ರು ಫುಲ್ ಆಗಿರೋದನ್ನ ನಾನು ಎರಡನೇ ಸಲ ನೋಡ್ತಿದ್ದೀನಿ. ಅದು ಇದೇ ಥಿಯೇಟ್ರು. ಫಸ್ಟ್ ಒನ್ ಬಂದು ಸು ಫ್ರಮ್ ಸೋ, ಇವಾಗ ಕಾಂತಾರ. ಎಷ್ಟು ಕ್ರೌಡ್ ಅಂದರೆ ಈ ಕ್ರೌಡಲ್ಲಿ ಮೂವಿ ನೋಡೋದೇ ಒಂದು ಮಜಾ. ನಾವು ಫಸ್ಟ್ ಮೂವಿ ನೋಡಿದ್ದು ಸು ಫ್ರಮ್ ಸೋ, ಇವಾಗ ಕಾಂತಾರಕ್ಕೆ ಬಂದಿದ್ದೀನಿ.
ಆದರೆ ಈಗ ಧೂಮಪಾನದಿಂದ ಹೃದಯಾಘಾತಕ್ಕೆ ಹತ್ತಿರವಾಗುತ್ತಿದ್ದೀರಿ. ಬೀಡಿ ಸಿಗರೆಟ್ ಕಣಗಳಿಂದ ಸಾವು ಸಂಭವಿಸುತ್ತದೆ. ತಂಬಾಕು ಇಂದೇ ತ್ಯಜಿಸಿ.
ಹಣ ತಗೊಳ್ಳೋದು ತಗೊಂಡಿದ್ದೀರಾ?
ಸಹಾಯಕ್ಕಾಗಿ ಕರೆ ಮಾಡಿ.
ಮೂವಿ ಬಗ್ಗೆ ಮಾತಾಡೋಂಗಿಲ್ಲ, ಅಲ್ಟಿಮೇಟ್ ಆಗಿತ್ತು. ಮೂವಿ ಮುಗಿಸಿ ಮನೆಗೆ ಹೋಗ್ತಾ ಇದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.